ಅಲ್ಲ ಮಲ್ಲಿ, ನೀನು ಅಲ್ಲಿ ಪಂಚಾಯತಿ ಹತ್ರ ಹೋಗ್ಬೇಕು ತಾನೆ? ಏನಾಗುತ್ತೋ ಏನೋ ಅಲ್ಲಿ, ಅಮ್ಮೋರಂತೂ ದೊಡ್ಡದಾಗೆ ಜಗಳ ಮಾಡ್ತಾರೆ ಅನ್ಸುತ್ತೆ. ಹ್ಮ್ ನೀನು ಹೋಗಿದ್ರೆ ಚೆನ್ನಾಗಿರೋದು. ನೀನ್ ಇಲ್ಲೇ ಇದೀಯಾ, ನಾನು ಮನೆ ನೋಡ್ಕೊಂಡು ಇಲ್ಲಿರ್ತಿದ್ದೆ. ನೀನು ಹೋಗ್ಬೇಕು ತಾನೆ, ಎಲ್ಲರೂ ಹೋಗಿದ್ದಾರೆ. ಹಾ, ಅಯ್ಯೋ ಬೇಡ ಬಿಡು ಗುಲಾಬಿ, ನಾನು ಹೋಗೋದು ಅಲ್ಲಿ ಯಾಕೆ ಸುಮ್ಮನೆ ಏನಾರ ಮಾತಾಡೋದು, ಆಮೇಲೆ ಅತ್ತೆ ಯಾರ್ದೋ ಸಿಟ್ಟನ್ನ ನನ್ನ ಮೇಲೆ ಹಾಕೋದು ಯಾಕೆ ಬೇಕು ಹೇಳು? ಹಾ, ಅವ್ರವ್ರು ಏನಾದ್ರೂ ಮಾಡ್ಕೊಂಬ್ಲಿ, ನಮ್ಗೇನಂತೆ? ಹಾ, ನಮಗೆ ನನಗೆ ಯಾವ ಆಸ್ತಿ ಮೇಲೆ ಏನೂ ಆಸೆ ಇಲ್ಲ. ಒಟ್ಟಿನಲ್ಲಿ ನಮ್ಮ ಒಂದು ನಮ್ಮ ಯಜಮಾನ್ರಿಗೆ ಸಿಕ್ಕೇ ಸಿಗುತ್ತೆ, ಅವ್ರಿಗೂ ಒಂದಿಷ್ಟು ಸಿಗ್ಲಿ ಅನ್ನೋದು ನನ್ನ ಆಸೆ, ದೇವತೆಯರಿಗೂ ಅವ್ರ ಮಕ್ಕಳಿಗೂ. ಆದರೆ ಅತ್ತೆ ಅದಕ್ಕೆ ಕೇಳಬೇಕಲ್ಲ ಅದನ್ನ. ಹ್ಮ್ ಅದಕ್ಕೆ ನಾನೇನು ಹೇಳಕ್ಕೂ ಹೋಗಲ್ಲ, ಬಿಡಕ್ಕೂ ಹೋಗಲ್ಲ. ಹ್ಮ್ ಯಾಕಮ್ಮ, ನಾನು ಮನೆ ಸೊಸೆಯಾಗಿ ಬಂದಿದ್ದೀನಿ, ದೊಡ್ಡರ ಇದ್ದಾರೆ ಅವರು, ಅತ್ತೆನು ಮಾವ ನನ್ನ ಗಂಡ ಎಲ್ಲ, ಅವರೇ ತೀರ್ಮಾನ ಮಾಡ್ಕೊಂಬ್ಲಿ ಕೊಡೋದು ಬಿಡೋದು ಅಂತಾನೆ. ನಾನು ಯಾಕೆ ಮಧ್ಯದಾಗ ಹೋಗ್ಲಿ ಹೇಳು? ಹ್ಮ್ ಅದಕ್ಕೆ ಅಲ್ಲಿ ಹೋದ್ರೆ ಸುಮ್ಮನೆ ಯಾಕೆ ಅಂತ ಹೇಳಿ ಹೋಗ್ಲಿಲ್ಲ ಅಷ್ಟೇನೆ. ಹ್ಮ್ ನೀನು ಹೇಳೋದು ಸರಿಯಾಗೈತಿ. ಅಲ್ಲೇ ತುಂಬ ಹೊತ್ತಾಯ್ತು, ಏನಾಯ್ತೋ ಏನೋ ಅಲ್ಲಿ. ಹ್ಮ್ ನನಗಂತೂ ಹೋಗಿ ನೋಡೋಣ ಅಂತ ಅನ್ನಿಸ್ತೈತೆ ಮಲ್ಲಿ. ಹ್ಮ್ ಹೋಗಿ ಬರ್ಲಾ? ಅಯ್ಯೋ ಬೇಡ ಸುಮ್ಮನಿರು ಗುಲಾಬಿ, ಆಮೇಲೆ ನೀನು ಹೋದ್ರೆ ಅತ್ತೆ ಏನಾನ ಸಿಟ್ಟು ಬಂದು ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ನಿನ್ ಮೇಲೆ ರೆಗ್ಗ ಅಡ್ಗಿಡ್ಯಾರು. ಹಾ, ಅಲ್ಲಿ ಏನ್ ನಡೀತೈತೋ ಏನೋ, ದೊಡ್ಡ ಜಗಳನೇ ಆಗ್ತೈತಿ ಅಂತ ನನ್ಗನ್ಸುತ್ತೆ. ಹ್ಮ್ ಏನು ಹೋಗ್ಬೇಡ ಸುಮ್ಮನಿರು. ಅಯ್ಯೋ ಇರು ಮಲ್ಲಿ, ನಾನೇ ಹೋಗಿ ನೋಡ್ಕೊಂಬತ್ತೀನಿ, ನನಗೆ ಏನಾಗ್ತೈತೋ ಏನೋ ಅಂತಾನ ಅದೇ ತಲೆ ಕೊರಿತಾ ಐತೆ, ಕೆಲಸ ಮಾಡಕ್ಕೆ ಮನ್ಸು ಬತ್ತಿಲ್ಲ, ಅದಕ್ಕೆ ಜಲ್ದು ಹೋಗ್ಬತ್ತೀನಿ ಇರು. ಗುಲಾಬಿ, ಒಂದ್ ಇಂಚನು ಜಾಗ ಬಿಡಲ್ಲ ಅವ್ರಿಗೆ. ಹಾ, ಒಂದ್ ರೂಪಾಯಿ ಆದಾಯನೂ ಅವ್ರಿಗೆ ಸೇರಕ್ಕೆ ನಾನ್ ಬಿಡಲ್ಲ, ನಾನ್ ಹೆಂಗ್ ಬಿಟ್ಬಿಡ್ತೀನಿ? ಹಾ, ಇವರಿಬ್ರು ಹೇಳ್ತಾರೆ ಕೊಟ್ಟು ಬಿಡೋಣ ಅವ್ರು ಕೇಳ್ದಷ್ಟ ಅಂತಾರೆ. ಹಾ, ಏನ್ ತಲೆ ಕೆಟ್ಟೈತೆ ಅವ್ರಿಗೆ? ಏನ್ ಅವ್ರೇನೇನು ಬೇವ್ರ ನೀರ್ ಸುರಿಸಿ ಸಂಪಾದನೆ ಮಾಡಿದ್ರ ಅವ್ರಿಗೆ ಕೊಡಕ್ಕೆ? ಹಾ, ಏನ್ ನೀನ್ ಹಂಗ್ ಬಾಯ್ ತೆರ್ಕೊಂಡು ಇಲ್ಲಿ ನಿಂತಿದ್ಯಾ? ನಡಿ ಅತ್ಲಾಗೆ, ನನಗ್ ಗೊತ್ತಾರ ಸಿಟ್ಟಿಗೆ ತಕೊಂಡು ಎತ್ತನ ತಕೊಂಡು ಗುಲ್ಡ್ ಗಿಲ್ಡಿಗೆ ಹಾಕಿಕ್ಕೇನು. ಹಾ, ಅಯ್ಯೋ ದೇವ್ರೆ, ಏನಾಯ್ತಪ್ಪ? ಅಮ್ಮೋರು ಈ ತರ ಬಿರುಗಾಳಿ ಬಂದಂಗ್ ಬರ್ತಾ ಇದಾರೆ ಮನೆಗೆ. ಅತ್ತೆ ಅತ್ತೆ ಏನಾಯ್ತತೆ? ಏನಾಯ್ತು ಪಂಚಾಯತಿಲಿ? ಹಾ, ಏನ್ ತೀರ್ಮಾನ ಆಯ್ತು? ಯಾಕೆ ಹಿಂಗ್ ಬರ್ತಾ ಇದ್ದೀರಾ? ಹಾ, ಏನಾಯ್ತತೆ? ಅಯ್ಯೋ, ನೀವು ಬರ್ತಾ ಇರೋದ್ ನೋಡಿದ್ರೆ ಏನೋ ಆಗ್ಬಾರ್ದು ಏನಾದ್ರೂ ಆಯ್ತಾ ಅಂತ ಅನ್ನಿಸ್ತೈತೆ. ಏ ಮಲ್ಲಿ, ನಿನ್ ಗಂಡಗೆ ಹೇಳ್ಬಿಡು, ಅವನಿಗೆ ಈ ಆಸ್ತಿ ಬೇಡ ಅಂತಂದ್ರೆ ಬಿಟ್ಬಿಡು ಅಂತ ಹೇಳು. ನಮ್ ನೇತ್ರಮ್ಮ ಇದ್ದಾಳೆ, ಹಾ ಅವಳಿಗೆ ಕೊಡ್ತೀವಿ, ನಾವು ಸಾಯತಕನ ತಿಂತೀವಿ ದುಡ್ಕೊಂಡು. ನಿನ್ಗೂ ನಿನ್ ಗಂಡಗುನು ಆಸ್ತಿ ಬೇಡ ಅಂತಂದ್ರೆ ಬೇಡ, ಹಾ ಬೇಕಾಗಿಲ್ಲ ಅಂತಂದ್ರೆ ಬಿಟ್ಬಿಡ್ರಿ. ನನ್ನ ಮಗಳು ತಂತಾಳೆ, ನಮ್ ಪದ್ದು ಇದ್ದಾಳೆ. ಹಾ, ಅಯ್ಯೋ ಅತ್ತೆ, ಅವ್ರೇನ್ ಮಾಡಿದ್ರು? ಏನ್ ಹೇಳಿದ್ರು ಅವರು? ಅವ್ರ ಮೇಲೆ ಕಿಂಗ್ರಿ ಕಟ್ತಾ ಇದೀರಾ? ಆ ಆಸ್ತಿ ಬೇಡ ಅಂತ ಅವ್ರೇನು ಹೇಳಿದ್ರ? ಯಾಕತ್ತೆ ಹಿಂಗೆ ಮಾತಾಡ್ತಾ ಇದೀರಾ? ಸಮಾಧಾನ ಮಾಡ್ಕೊಳ್ಳಿ, ಏನಾಯ್ತು ಅಂತ ಹೇಳಿ. ಅಯ್ಯೋ ಏನಾಯ್ತಾ? ಹಾ, ನಿನ್ ಗಂಡನು ನಿಮ್ಮ ಮಾವನೂ ಅವ್ರಿಗೆ ಆಸ್ತಿ ಕೊಡಕ್ಕೆ ತುದಿಗಾಲ ನಿಂತೇವ್ರಿ. ಹಾ, ಮನೆಯಾಳ್ರು ಇನ್ನೊಂದ್ ಸಂಸಾರ ಹಾಳು ಮಾಡಿ ಹಾ ಬೆಂಕಿ ಇಕ್ಕಿರೋರ್ಗೆ ಕೊಡ್ಬೇಕಾ ಆಸ್ತಿನ? ಇವ್ರು ಊರ್ ಬಿಟ್ಟೆ ತೊಲಗಿಸ್ಬೇಕಾಗಿತ್ತು ನೋಡ್ಕೊಂಡ್ರೆ, ಇಲ್ಲಿರಕ್ ಬಿಟ್ಟಿರೋದೇ ನಮ್ ತಪ್ಪು. ಹಾ, ಅಂತದ್ರಾಗೆ ಅವ್ರಿಗೆ ಆಸ್ತಿ ಕೊಡ್ಬೇಕಂತೆ ಆಸ್ತಿನ. ಹಾ, ನೀನ್ ಕೊಡಕ್ಕೆ ಒಪ್ಕೊಂತೀಯೇನೆ ಹೇಳು. ಅಯ್ಯೋ ಅತ್ತೆ, ನನ್ ಕೇಳಿದ್ರೆ ನಾನೇನು ಹೇಳಿ, ನಿಮ್ಗೆ ಹೆಂಗ್ ಇಷ್ಟ ಆಗುತ್ತೋ ಹಂಗ್ ಮಾಡಿ. ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ನಿಮ್ಮಿಷ್ಟ. ನೀವು ಆಸ್ತಿ ಕೊಟ್ಟಾದ್ರೂ ಕೊಡಿ, ಬಿಟ್ಟಾದ್ರೂ ಬಿಡಿ, ಅದಕ್ಕೆ ನಾನೇನು ಹೇಳಿ ಹೇಳ್ರಿ? ಹಾ, ನಾನೇನು ಸಂಪಾದನೆ ಮಾಡಿರೋದಲ್ವಲ್ಲ, ನನ್ನ ಗಂಡನ ಭಾಗಕ್ಕೆ ಎಷ್ಟು ಬರುತ್ತೋ ಅಷ್ಟು ಸಾಕು ನನಗೆ. ನಾನೇನು ಕೇಳಕ್ಕೂ ಹೋಗಲ್ಲ, ನಮ್ಗಿಷ್ಟೇ ಬೇಕು ಅಂತನೂ ನನಗೇನು ಆಸೆ ಇಲ್ಲ ಅತ್ತೆ. ಹಾಂ, ಮಾತಾಡ್ಬೇಕು ಕಣೆ, ಮಾತಾಡ್ಬೇಕು. ಹಾ, ಸಮಯ ಬಂದಾಗ ಬಾಯಿ ಮುಚ್ಕೊಂಡು ಸುಮ್ಮನಿರೋದಲ್ಲ. ಹಾ, ನಿಮಗೋಸ್ಕರನೇ ನಾನು ಇಷ್ಟೆಲ್ಲ ಹೋರಾಡ್ತಾ ಇರೋದು. ಅವಳು ಯಾರು ನಮ್ಮ ಆಸ್ತಿ ತಿಮ್ಮಕ್ಕೆ? ನನ್ನ ಮಕ್ಕಳು, ನನ್ನ ಸೊಸೆ, ನನ್ನ ಮೊಮ್ಮಕ್ಕಳು ತಿನ್ಲಿ, ಯಾರು ಬೇಕಾದ್ರೂ ತಿನ್ಲಿ. ನನ್ನ ಹೊಟ್ಟೆ ಹುಟ್ಟಿರೋ ನಮ್ಮ ವಂಶದ ಮಕ್ಕಳು. ಹಾ, ಆದ್ರೆ ಅವಳ ಮಕ್ಕಳಿಗೂ ಅವಳಿಗೂ ಯಾಕೆ ಸಿಗಂಗ್ ಮಾಡ್ಬೇಕು ಹೇಳು? ನೀನು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಆಗಲ್ಲ, ನಿನ್ ಗಂಡಗೆ ಬುದ್ಧಿ ಹೇಳು. ಹಾ, ಯಾವುದೇ ಕಾರಣಕ್ಕೂ ಆಸ್ತಿ ಕೊಡಕ್ ಒಪ್ಕೋಬೇಡ ಅಂತಾನ. ಅಯ್ಯೋ ದೇವ್ರಿ, ಈಗೇನಪ್ಪ ಮಾಡ್ಲಿ? ಅಯ್ಯೋ, ನಮ್ಮತ್ತೆ ನನ್ನ ಸೊಸೆ ಅಂತ ಹೇಳಿದ್ಕೆ ಖುಷಿ ಪಡ್ಲು ಅಥವಾ ಮಾತಾಡು ಅಂತ ಹೇಳಿದಕ್ಕೆ ದುಃಖ ಪಡ್ಲು? ಈಗ ನಾನೇನು ಮಾಡಲಿ? ಇವ್ರು ಹೇಳ್ತಾ ಇರೋದು ನಿಜಾನೇ, ನಮಗೋಸ್ಕರನೇ ಇವ್ರು ಹೋರಾಡ್ತಾ ಇರೋದು. ಆದರೆ ಅವ್ರು ಕೇಳೋದ್ರಾಗೂ ನ್ಯಾಯ ಐತೆ ಅಲ್ವಾ? ಏನು ಮಾಡಲಿ ಈಗ? ದೇವ್ರೇ, ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಆಯ್ತಲ್ಲಪ್ಪ. ಈಗ ಆ ಕಡೆಗೂ ಮಾತಾಡೋಕ್ಕಾಗಲ್ಲ, ಮಾತಾಡದೆ ಇರೋಕ್ಕೂ ಆಗಲ್ಲ. ಏನಪ್ಪ ಮಾಡೋದೀಗ? ಏನೇ ಹೆಂಗ್ ಯೋಚನೆ ಮಾಡ್ತಾ ಇದ್ಯಾ? ನಾನು ಹೇಳಿದ್ದು ಅರ್ಥ ಆಯ್ತು ತಾನೇ? ಹಾ, ಅಲ್ಲ ಅತ್ತೆ, ನಾನು ಮಾತಾಡಿದ್ರೆ ಹೆಂಗ್ ಸರಿಯಾಗುತ್ತೆ? ನೀವೇ ಒಂದು ತೀರ್ಮಾನ ಮಾಡಿ. ನನಗೆ ಯಾಕೆ ಹೇಳಿ, ನೀವು ಎಷ್ಟು ಕೊಡ್ತೀರೋ ಅಷ್ಟು ಸಾಕು ನಮ್ಗೆ ಆಸ್ತಿ. ನನ್ನ ಗಂಡ ಹೆಂಗೆ ಹೇಳ್ತಾರೋ ಹಂಗೆ, ನಂದು ಬೇರೆ ಸಪ್ರೇಟು ಏನೂ ಇಲ್ಲ, ನಾನೇನು ಮಾತಾಡೋದು ಏನೂ ಇಲ್ಲ ಅತ್ತೆ. ಮಾತಾಡ್ಬೇಡ, ಹಿಂಗೆ ಬಾಯಿ ಮುಚ್ಕೊಂಡಿರು. ನಮ್ಮ ಆಸ್ತಿ ಎಲ್ಲನ ಅವ್ರಿಗೆ ಕೊಟ್ಬಿಡ್ತಾನೆ ನಿನ್ ಗಂಡ. ಹಾ, ಅವಾಗ ಮಾತಾಡ್ದಂಗೆ ಸುಮ್ಮನಿರ್ತಿ ಯಾವಾಗ್ಲೂನು. ಹಿಂಗೆ ನಿನ್ ಗಂಡನೂ ಯಾವಳಾದ್ರೂ ಮದ್ವೆ ಮಾಡ್ಕೊಂಬಂದು ಅವ್ರಿಗೂ ಆಸ್ತಿ ಕೊಡ್ಬೇಕು, ಅವ್ರನ್ನೂ ನೋಡ್ಕೋಬೇಕು ಅಂತಂದ್ರೆ ನೀನ್ ಸುಮ್ನಿರ್ತೀಯ? ಸುಮ್ನಿರ್ತೀಯ ಹೇಳು? ಅಯ್ಯಯ್ಯೋ ಅತ್ತೆ, ಹಿಂಗೆಲ್ಲ ಹೇಳಿದ್ರೆ ನಾನು ಏನು ಅಂತ ಹೇಳಿ? ನನಗೆ ಈಗ ಇದ್ದಕ್ಕಿದ್ದಂಗೆ ಹಿಂಗೆ ಹೇಳಿದ್ರೆ ನೀವೇ ದೊಡ್ಡವರು, ನೀವೇನು ತೀರ್ಮಾನ ಮಾಡ್ತೀರೋ ಅದು ನನಗೆ ಒಪ್ಪಿಗೆ ಅತ್ತೆ. ಹಾಂ, ನೀವು ಕೊಡೋದಕ್ಕೂ ನಾನು ಬೇಡ ಅನ್ನಲ್ಲ, ಕೊಡದೇ ಇದ್ರೂ ನಾನೇನು ಕೊಡಿ ಅಂತ ಹೇಳಲ್ಲ. ಹಾ, ಹಿಂಗೆ ಇದ್ಬಿಡು, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ, ಅಂಡ ಉಂಡ ಅನ್ಕೊಂಡು ಆ ಕಡೆಗೂ ಇಲ್ಲ ಅಥವಾ ಈ ಕಡೆಗೂ ಇಲ್ಲ ಅನ್ನಂಗೆ. ಹಾ, ಸಾರ್ಥಕ ಆಗುತ್ತೆ ನಿನ್ ಜನ್ಮ. ನನ್ನ ಮಗ ನಿನ್ ಮದ್ವೆ ಆಗಿದ್ಕೂನು ಸಾರ್ಥಕ ಬಿಡು. ಹಾ,
ಅಮ್ಮ ಅಮ್ಮ, ಅವಳ ಮೇಲೆ ಯಾಕೆ ರೇಗಾಡ್ತಿದ್ಯಮ್ಮ? ಅಲ್ಲ, ಅಲ್ಲಿ ಇನ್ನೂ ತೀರ್ಮಾನ ಏನು ಅಂತ ಹೇಳಿ ಅವ್ರು ಏನು ಹೇಳಿಲ್ಲ ಏನಿಲ್ಲ, ಹಿಂಗೆ ನೀನು ಸಿಟ್ಟು ಮಾಡ್ಕೊಂಡು ಹಿಂಗೆ ಮನೆಗೆ ಬಂದರೆ ಹಾಂ ಹೆಂಗೆ ಸರಿಯಾಗುತ್ತೆ ಹೇಳು?
ಅಪ್ಪ ದೇವ್ರೇ, ಸದ್ಯ ಬಂದ್ರಲ್ಲ, ನಾನು ಸಿಗಾಕೊಂಡ್ಬಿಟ್ಟಿದ್ದೆ. ಏನು ಹೇಳೋದು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಅಮ್ಮಮ್ಮ, ಯಪ್ಪ, ನನಗೆಲ್ಲ ಎದೆ ಹೊಡೆದೋಗಂಗೆ ಆಗ್ಬಿಟ್ಟಿತ್ತು ನಮ್ಮ ಮತ್ತೆ ಪ್ರಶ್ನೆ ಕೇಳೋದಕ್ಕೆ. ಮತ್ತಿನ್ನೇನು ಮಾಡ್ಬೇಕಾಗಿತ್ತು? ಏನ್ ಮಾಡ್ಬೇಕಾಗಿತ್ತು? ಹಾ ಹೇಳು. ಅವ್ರಿಗೆ ಆಸ್ತಿ ಕೊಡ್ತೀವಿ, ಅರ್ಧ ಭಾಗನ ಬರ್ಸ್ಕೊಂಡು ತಗೊಂಡೋಗಿ ಮಜಾ ಮಾಡ್ಲಿ, ಆರಾಮ ಕುಕ್ಕೊಂಡು ತಿನ್ಲಿ ಸಾಯತಕನ ಅಂತನ ಹೇಳ್ಬೇಕಾಗಿತ್ತ ಅಲ್ಲಿ? ಹಾ,
ಹಂಗಲ್ಲಮ್ಮ, ಪೂರ್ತಿ ತೀರ್ಮಾನ ಆಗೋವರೆಗೂ ಇರ್ಬೇಕು ತಾನೆ. ಕೊಡಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಕೊಡಲ್ಲ, ಏನು ಎತ್ತ ಅಂತನ ಕೇಳ್ತಾರೆ. ಅದಕ್ಕೆಲ್ಲ ಉತ್ತರ ಕೊಟ್ಟರೆ ತಾನೆ ಅಲ್ಲಿ ಪಂಚಾಯತಿಗೆ ಒಂದು ಗೌರವ. ಇಲ್ದಿದ್ರೆ ನಮ್ಮದೇ ತಪ್ಪಾಗುತ್ತೆ. ಹಾಂ.
ಆದ್ರೆ ಆಗ್ಲಿ ಬಿಡು, ಆದ್ರೆ ಆಗ್ಲಿ ಬಿಡು. ಹಾ, ನನಗಂತೂ ಅವ್ರಿಗೆ ಆಸ್ತಿ ಕೊಡಕ್ಕೆ ಇಷ್ಟ ಇಲ್ಲ. ಹಾ, ನಿನಗಿಷ್ಟ ಇದ್ರೆ ನಿಮ್ಮ ಅಪ್ಪಗೂ ನಿನ್ಗೂನು ಹೋಗ್ರಿ, ಕೊಡೋಗ್ರಿ. ಹಾ.
ಹಂಗಲ್ವೇ ಕಾಳಿ, ಇಷ್ಟ ಕಷ್ಟ ಅಂತ ಅಲ್ಲ, ಅವ್ರಿಗೂ ಹಕ್ಕೈತೆ, ಅವ್ರ ಹಕ್ಕಿನ ಪ್ರಕಾರ ಕೇಳ್ತಾ ಇದ್ದಾರೆ ಅಷ್ಟೇನೆ. ಈಗ ಪಂಚಾಯ್ತಿಲಿ ನಾವೇನಾದ್ರೂ ಕೊಡಕ್ಕೆ ಒಪ್ಕೊಳ್ಲಿಲ್ಲ ಅಂತಂದರೆ ಕೋರ್ಟಿಗೆ ಹೋಗ್ತಾರೆ ಅವರು. ಹಾಂ.
ಹೌದಮ್ಮ, ಕೇಸು ಕೋರ್ಟು ಅಂತ ಹೇಳಿ ಅಲ್ಲಿ ಬೇಕಾಗುತ್ತೆ ನಾವೆಲ್ಲರೂ ಅವಾಗ. ಹ್ಞೂ, ಈಗೇನು ಸ್ವಲ್ಪ ಕೇಳ್ತಾ ಇದ್ದಾರೆ ಆಸ್ತಿನ, ಒಂದು ಐದು ಎಕರೆ ಜಮೀನು, ಒಂದಿಷ್ಟು ಒಂದು ಹಳೆ ಮನೆ, ಅಷ್ಟು ಕೇಳ್ತಾ ಇದ್ದಾರೆ ಅಷ್ಟೇ. ಅದನ್ನು ಕೊಡೋದ್ರಿಂದ ನಮಗೇನು ನಷ್ಟ ಆಗಲ್ಲಮ್ಮ ನಮ್ಮದು. ಇಲ್ಲ ಅಂದರೆ ಕೋರ್ಟಿಗೆ ಗೇಟಿಗೆ ಹೋದರೆ ಅರ್ಧ ಭಾಗ ಕೊಡಬೇಕಾಗುತ್ತೆ ಆಮೇಲೆ. ಹ್ಞೂ, ಯೋಚನೆ ಮಾಡಮ್ಮ. ಸುಮ್ಮನೆ ಅರ್ಧ ಭಾಗ ಕಳ್ಕೊಂಬೋದು ಹೆಚ್ಚು ಅಥವಾ ಅವ್ರು ಕೇಳಿದ್ದ ಅಲ್ಪ ಸ್ವಲ್ಪ ಆಸ್ತಿ ಕೊಟ್ಟು ಕೈ ತೊಳ್ಕೊಂಬೋದು ಹೆಚ್ಚು ಹೇಳು. ಹಾಂ, ನೀನೇ ಹೋಗಿ ಜಗಳ ಮಾಡಿದ್ಯಾ, ಆಸ್ತಿ ಕೊಡಲ್ಲ ಅಂತ ಹೇಳಿದ್ಮೇಲೆ, ಅವ್ರು ಬೇಡ ಅಂತ ಹೇಳಿದ್ಮೇಲೆ ಸುಮ್ಮನೆ ಇರಬೇಕಾಗಿತ್ತು. ಅವ್ರ ತಂಟೆಗೆ ಹೋಗಿ ಅವ್ರನ್ನ ಕೆಣಕಿದ್ಯಾ, ಅದಕ್ಕೆ ಅವರು ಯಾಕೆ ಬಿಡಬೇಕು ಅಂತನ ಈಗ ಪಂಚಾಯತಿ ಕಲೆ ಹಾಕಿದ್ದಾರೆ. ಹಾಂ, ಜೊತೆಗೆ ಈ ಊರಾಗೆ ನಮಗೆ ಆಗದೆ ಇರೋರು ಮಸ್ತಾಗಿದ್ದಾರೆ, ಹೇಳ್ಕೊಡ್ತಾರೆ, ಕೇಳ್ತಾರೆ. ಹಾಂ, ಆದರೂ ಕೇಳೋದು ಅವರು ಕಾನೂನು ಪ್ರಕಾರ ಸರಿಯಾಗೇ ಐತೆ. ಹಾಂ.
ಹೋದ್ರೆ ಹೋಗ್ಲಿ ಬಿಡು, ಕೋರ್ಟಿಗಾದ್ರೂ ಹೋಗ್ಲಿ, ಕಚೇರಿಗಾದ್ರೂ ಹೋಗ್ಲಿ. ಹಾ, ಮುಗಿಸ್ಕೊಂಬ್ಲಿ ದುಡ್ಡ, ನಾವು ಎದ್ರಕಮಲ್ಲ, ಅವ್ರು ಸಂಪಾದನೆ ಮಾಡಿರೋದಲ್ಲ ಕೊಡಕ್ಕೆ. ಹಾ.
ಅಯ್ಯೋ ಕಾಳಿ, ನಿನಗೆ ಹೆಂಗೆ ಹೇಳೋದು ಅಂತ ಅರ್ಥನೇ ಆಗ್ತಾ ಇಲ್ಲ. ಹಾಂ, ಅರ್ಧ ಭಾಗ ಕೊಡೋದ್ಕಿನ್ನ ಅವ್ರು ಕೇಳೋ ಒಂದು ಅಲ್ಪ ಸ್ವಲ್ಪ ಜಮೀನು ಕೊಟ್ಟು ಒಂದು ಹಳೆ ಮನೆ ಮೊದಲಿದ್ರಲ್ಲ ಅದನ್ನು ಅವ್ರ ಹೆಸ್ರಿಗೆ ಮಾಡಿಕೊಟ್ರೆ ಏನು ತೊಂದರೆ ಆಗಲ್ಲ. ಹಾಂ, ನಮ್ಮ ಆಸ್ತಿ ನಮ್ಮ ಹತ್ರನೇ ಉಳಿಯುತ್ತೆ. ಅವರು ಒಂದಿಷ್ಟು ಹೆಂಗೋ ಜೀವನ ಮಾಡ್ಕೊಂತಾರೆ, ಅದರಲ್ಲೇ ಬೆಳೆ ಬೆಳ್ಕೊಂಡು ಅಡಿಕೆ ಗಿಡನೋ ಏನೋ ಇಟ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಹಾಂ, ಆವಾಗ ಯಾರಿಗೂ ಸಮಸ್ಯೆ ಆಗಲ್ಲ. ಸುಮ್ಮನೆ ಹೇಳೋ ಮಾತು ಕೇಳು. ನೀನು ಹಿಂಗೆ ಹಠ ಮಾಡೋದ್ರಿಂದನ ಆಮೇಲೆ ಆಸ್ತಿ ಎಲ್ಲ ಕಳ್ಕೊಬೇಕಾಗುತ್ತೆ ಕೋರ್ಟಿಗೆ ಗಿಟ್ಟು ಅಂತೇಳಿ ಓಡಾಡಿ, ಅದನ್ನು ಜಲ್ದಿ ಮುಗಿಯೋದು ಇಲ್ಲ. ಕೋರ್ಟ್ ಕೇಸು ಅಂತಂದರೆ ಹೇಳ್ತಾರೆ ಐದು ವರ್ಷ ಹತ್ತು ವರ್ಷ ಹಂಗೆ ಜಲ್ದು ಇತ್ಯರ್ಥನೂ ಆಗಲ್ಲ ಅದು. ಹಾಂ, ನಾನು ಹೇಳೋ ಮಾತು ಕೇಳು.
ನೀವಿಬ್ರು ಏನ್ ಹೇಳಿದ್ರು ಅಷ್ಟೇ, ನಾನಂತೂ ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ ಅಷ್ಟೇನೆ. ಹಾ. ಏ ಮಲ್ಲಿ, ನೀನೇನ್ ಹೇಳ್ತೀಯ ಹೇಳು ಅವ್ರಿಬ್ರಿಗೂ. ಆಸ್ತಿ ಕೊಡಲ್ಲ ಅಂದ್ಮೇಲೆ ಕೊಡಲ್ಲ ಅಂತ ಹೇಳು. ನಿನ್ ಗಂಡಗೆ ಕೊಡ್ಬೇಡ ಅಂತಾನ ಬಾಯಿ ಮುಚ್ಕೊಂಡು ಸುಮ್ಮನೆ ಇದೆಯಲ್ಲ, ಇಷ್ಟೊತ್ತು ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಅರ್ಥ ಆಯ್ತು ಅತ್ತೆ. ರೀ, ಅತ್ತೆ ಹೇಳೋದು ಸರಿಯಾಗೈತೆ. ಅವರಿಗೆ ಯಾಕೆ ಕೊಡ್ಬೇಕು ಆಸ್ತಿನ ಅಲ್ವಾ? ಹಾ, ಬೇಡ ಬಿಡಿ. ಅತ್ತೆಗೆ ಸಿಟ್ಟು ಬಂದೈತೆ ನಿಮ್ಮ ಮೇಲೆ, ನೀವು ಈ ಥರ ಹೇಳ್ತಿರೋದು ನೋಡಿದ್ರೆ. ಆಸ್ತಿ ಯಾವುದು.
ಏನು ಮಲ್ಲಿ, ನೀನು ಹಿಂಗೆ ಹೇಳ್ತಾ ಇದೀಯಾ? ಹಾಂ, ಅವ್ರಿಗೆ ಆಸ್ತಿ ಕೊಡಲಿಲ್ಲ ಅಂತಂದರೆ ಸುಮ್ಮನೆ ಇರ್ತಾರ? ಕೋರ್ಟಿಗೆ ಹೋಗ್ತಾರೆ, ಕೇಸ್ ಹಾಕ್ತಾರೆ, ಅವಾಗ ನಾವೆಲ್ಲರೂ ಅಲಿಬೇಕಾಗುತ್ತೆ.
ಹೌದಲ್ವಾ ಅತ್ತೆ? ಕೋರ್ಟು ಕಚೇರಿ ಅಂತ ಹೋದ್ರೆ ಇನ್ನೂ ನಮಗೆ ತೊಂದರೆ ಆಗುತ್ತೆ. ಸುಮ್ಮನೆ ಇಲ್ಲೇ ಇತ್ಯರ್ಥ ಪಡಿಸ್ಕೊಂಬದು ಒಳ್ಳೇದತ್ತೆ. ಏನು ಒಳ್ಳೇದು? ಏನು ಒಳ್ಳೇದು ನಿನ್ ತಲೆ? ಹಾ.
ಅಯ್ಯೋ ಪಾಪ ಮಲ್ಲಿ ಇವಾಗ ಆ ಕಡೆಗೂ ಹೇಳಕ್ಕಾಗ್ತಿಲ್ಲ, ಈ ಕಡೆಗೂ ಹೇಳಕ್ಕಾಗ್ತಿಲ್ಲ ಅಂತ ಒದ್ದಾಡ್ತಿದ್ದಾಳೆ. ಇಬ್ರು ಸೇರ್ಕೊಂಡು ಏಳ್ ಮಲ್ಲಿ ಏಳ್ ಮಲ್ಲಿ ಅಂತಿದ್ದಾರೆ. ಅವಳು ಏನು ಹೇಳ್ತಾಳೆ ಪಾಪ. ಹ್ಮ್ <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.